ನಮಸ್ಕಾರ ಕರ್ನಾಟಕ. ಸ್ನೇಹಿತರೆ, ಆಧುನಿಕತೆಯ ಭರದಲ್ಲಿ ನಮ್ಮ ಸನಾತನ ಪರಂಪರೆಯನ್ನ ತಿಳಿದುಕೊಳ್ಳದ ಯುವಜನತೆ ಪಾಶ್ಚಿಮಾತ್ಯ ಜೀವನ ಶೈಲಿಯತ್ತ ಮುಖ ಮಾಡುತ್ತಿರುವುದನ್ನ ನೋಡಿದಾಗ ವಿಷಾದವೆನಿಸುತ್ತೆ. ಈ ಮಣ್ಣಿನಲ್ಲಿ ಹುಟ್ಟಿದ ನಾವುಗಳು ನಮ್ಮ ಸಂಸ್ಕೃತಿ, ಧರ್ಮ ಹಾಗೂ ನಮ್ಮ ಪೂರ್ವಜರ ಪರಂಪರೆಯನ್ನ ತಿಳಿದುಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, Bharat Vamsha ಚಾನೆಲ್ನ ಮೂಲಕ ನಿಮ್ಮೆಲ್ಲರಿಗೂ ಸನಾತನ ಪರಂಪರೆಯ ಮಹಿಮೆಯನ್ನ ತಿಳಿಸುವ ಒಂದು ಚಿಕ್ಕ ಪ್ರಯತ್ನ. ಸ್ನೇಹಿತರೆ, ನಮ್ಮ ಸನಾತನ ಪರಂಪರೆಯನ್ನ ನಾವು ನೋಡುವುದಾದ್ರೆ ಸಮುದ್ರ ಮಂಥನ. ಬನ್ನಿ, ಆ ಸಮುದ್ರ ಮಂಥನದ ಬಗ್ಗೆ ತಿಳಿದುಕೊಳ್ಳೋಣ. ಅಮರತ್ವವನ್ನ ಪಡೆಯಲು ದೇವತೆಗಳು ಮತ್ತು ರಾಕ್ಷಸರು ಒಪ್ಪಂದವನ್ನ ಮಾಡಿಕೊಂಡು ಸಮುದ್ರ ಮಂಥನವನ್ನ ಮಾಡಲು ಮುಂದಾಗ್ತಾರೆ. ಮಂದಾರ ಪರ್ವತದ ಸಹಾಯದಿಂದ ನಾಗರಾಜ ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡಿಕೊಂಡು ಸಮುದ್ರವನ್ನ ಕಡಿಯಲು ಆರಂಭಿಸ್ತಾರೆ. ಸಮುದ್ರ ಮಂಥನದ ಸಮಯದಲ್ಲಿ ಮಂದಾರ ಪರ್ವತವು ಸಮುದ್ರದಲ್ಲಿ ಕುಸಿಯಲು ಆರಂಭಿಸಿದಾಗ ಭಗವಂತ ಮಹಾವಿಷ್ಣುವು ಕೂರ್ಮಾವತಾರವನ್ನ ತಾಳಿ ಆ ಮಂದಾರ ಪರ್ವತವನ್ನ ಮೇಲೆತ್ತುವನು. ಆಗ ಒಮ್ಮೆಲೆ ನೀಲಿ ಆಕಾರದ ವಿಷವು ಸಮುದ್ರದಲ್ಲಿ ಉಕ್ಕಲು ಆರಂಭಿಸಿತು. ಇಡೀ ಸೃಷ್ಟಿಯನ್ನೇ ನಾಶಪಡಿಸುವಷ್ಟರ ಮಟ್ಟಿಗೆ ಹಾಲಾಹಲ ಹೊರಬರುತ್ತಿದ್ದಂತೆ ಆದಿದೇವನಾದ ಶಿವನು ಆ ವಿಷವನ್ನೆಲ್ಲ ಸೇವಿಸಿ ಸೃಷ್ಟಿಯನ್ನ ಕಾಪಾಡ್ತಾನೆ. ಆ ವಿಷವನ್ನ ಸೇವಿಸಿದ್ದರಿಂದ ಶಿವನನ್ನ ನೀಲಕಂಠ ಎಂದು ಕರೆದರು. ತದನಂತರ ಅಮೃತವು ಹೊರಬಂದಾಗ ಮೊದಲ ಒಪ್ಪಂದದಂತೆ ದೇವತೆಗಳಿಗೂ ಮತ್ತು ರಾಕ್ಷಸರಿಗೂ ಸಮನಾಗಿ ಹಂಚುವ ಸಮಯ ಬರುತ್ತೆ. ಆಗ ಸೃಷ್ಟಿಯ ಸಮತೋಲನವನ್ನ ಕಾಪಾಡುವ ಭಗವಂತ ಮಹಾವಿಷ್ಣುವು ರಾಕ್ಷಸರೇನಾದರೂ ಅಮೃತವನ್ನ ಸೇವಿಸಿದರೆ ಸೃಷ್ಟಿಯ ವಿನಾಶ ಖಂಡಿತ. ಹಾಗಾಗಿ ರಾಕ್ಷಸರು ಅಮೃತವನ್ನ ಸೇವಿಸದಂತೆ ಒಂದು ಉಪಾಯ ಮಾಡುತ್ತಾನೆ. ಅಮೃತದ ಕಳಶ ಹೊರಬಂದ ನಂತರ ದೇವತೆಗಳು ಮತ್ತು ರಾಕ್ಷಸರು ಅಮೃತವನ್ನ ಸೇವಿಸಲು ಕಾತುರರಾಗಿರ್ತಾರೆ. ಆಗ ಭಗವಂತ ಮಹಾವಿಷ್ಣುವು ಮೋಹಿನಿ ಅವತಾರವನ್ನ ತಾಳಿ ದೇವತೆಗಳು ಮತ್ತು ರಾಕ್ಷಸರನ್ನ ಪ್ರತ್ಯೇಕ ಸಾಲುಗಳಲ್ಲಿ ಕುಳಿತುಕೊಳ್ಳುವಂತೆ ಮಾಡಿ ದೇವತೆಗಳಿಗೆ ಮಾತ್ರ ಅಮೃತವನ್ನ ಹಂಚಿ ರಾಕ್ಷಸರಿಗೆ ಮದಿರೆಯನ್ನ ಹಂಚುತ್ತಾನೆ. ಇದರಿಂದ ಸೃಷ್ಟಿಯ ವಿನಾಶವನ್ನ ತಪ್ಪಿಸಲಾಯಿತು. ಆದರೆ ರಾಕ್ಷಸರಲ್ಲಿ ಒಬ್ಬನು ದೇವತೆಗಳ ವೇಷವನ್ನ ಧರಿಸಿಕೊಂಡು ಅಮೃತವನ್ನ ಕುಡಿಯುತ್ತಾನೆ. ಹಾಗಾದರೆ ಆ ಅಮೃತವನ್ನ ಸೇವಿಸಿದ ರಾಕ್ಷಸ ಯಾರು ಮತ್ತು ಅಲ್ಲಿ ಮುಂದೆ ಏನಾಯಿತು ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್.